ಯಾವುದೇ ಅಪೇಕ್ಷೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಮ್ಗೆ ಸಿಕ್ಕಿದ್ದಾರೆ. ನಾವು ಕಾರ್ಯಕರ್ತರು ಎಲ್ಲ ಸೇರಿ ಮತದಾರರನ್ನ ಮನವೊಲಿಸಿ ನಾವು ಹೋಗಿ ಮತವನ್ನು ಕೇಳ್ತೀವಿ. ಅಭ್ಯರ್ಥಿಯಾಗಿ ನಮ್ಮನ್ನು ಕೊಟ್ಟಿದ್ದಕ್ಕೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಮ್ಮ ರಾಜ್ಯದ ಎಲ್ಲ ನಾಯಕರುಗಳಿಗೆ ನಾನು ಕೈ ಮುದ್ದು ಕೇಳ್ಕೊತೀನಿ. ಧನ್ಯವಾದಗಳು.
ಈ ಸರಿ ಬದಲಾವಣೆ ಆಗ್ತದೆ. ಈಗ ಸ್ಲೋಗನ್ ಒಂದಿದೆ, ಏನು ಬಂಡೆ ಬೇಕಾ ಹೃದಯ ಬೇಕಾ ಅಂತ. ಅದು ಜನಗಳು ಡಿಸೈಡ್ ಮಾಡಾಗಿದೆ.
ಅತ್ಯಂತ ಹೆಚ್ಚಿನ ಲೀಡಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಫೀಲ್ಡಿಗೆ ಇಳ್ದಿದ್ದೀವಿ ಸರ್. ಗೆಲ್ಸೇ ಗೆಲ್ಲಿಸ್ತೀವಿ ಸರ್, ಯಾರು ಬಂದರೂ ನಿಲ್ಲಲ್ಲ.
ನಮ್ಮ ಗ್ರಾಮಾಂತರಕ್ಕೆ ಆಯ್ಕೆಯಾಗಿರ್ತಕ್ಕಂಥ dr manjunath ಅವರು ನಮ್ಮ ಕ್ಷೇತ್ರದ ಒಂದು ಪುಣ್ಯ, ನಮ್ಮೆಲ್ಲರ ಕಾರ್ಯಕರ್ತರ ಪುಣ್ಯ. ಈ ಪುಣ್ಯವನ್ನು ನಾವು ಯಾವ ರೀತಿ ತೀರಿಸಬೇಕು ಅನ್ನೋದನ್ನು ಇವಾಗ ನಮಗೊಂದು ಅವಕಾಶ ಸಿಕ್ಕಿದೆ. ಭಾರತೀಯ ಜನತಾ ಪಕ್ಷದ ನಮ್ಮ ಕರ್ನಾಟಕದ ಎಲ್ಲ MPಗಳ ಪೈಕಿ ನಮ್ಮ dr manjunath ಅವರು ನಮಗೆ ತುಂಬ ಹೃದಯವಂತಿಕೆ ಇರ್ತಕ್ಕಂಥ ಒಬ್ಬ ಮನಸ್ಥಿತಿ ಇರ್ತಕ್ಕಂಥ ನಮ್ಮ ಡಾಕ್ಟ್ರನ್ನ ನಮಗೆ ಕೊಟ್ಟಿದ್ದಾರೆ. ನಾವು ಚಿರಋಣಿಯಾಗಿರ್ತೇವೆ. ಇಂಥ ವ್ಯಕ್ತಿಯನ್ನು, ಯಾವುದೇ ಅಪೇಕ್ಷೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನಮ್ಗೆ ಸಿಕ್ಕಿದ್ದಾರೆ. ನಾವು ಶ್ರಮ ವಹಿಸಿ ನಮ್ಮ RR ನಗರದ ಎಲ್ಲ ಕಾರ್ಯಕರ್ತರುಗಳು ಏನು ನಾವು ಇದ್ದೀವಿ, BJP ಕಾರ್ಯಕರ್ತರು ಕಟ್ಟಾಳುಗಳು ಏನು ಇದ್ದೀವಿ, ಈಗಾಗಲೇ ಕಟ್ಟಿ ಬೆಳೆಸಿರ್ತಕ್ಕಂಥ RR ನಗರವನ್ನು ಖಂಡಿತವಾಗ್ಲೂ ಮನೆ ಮನೆಗೆ ಹೋಗಿ ನಾವು ಕಾರ್ಯಕರ್ತರು ಎಲ್ಲ ಸೇರಿ ಮತದಾರರನ್ನ ಮನವೊಲಿಸಿ ಡಾಕ್ಟರ್ ಈಗಾಗಲೇ ಪರಿಚಯ ಇರೋದ್ರಿಂದ ನಾವು ಹೋಗಿ ಮತವನ್ನು ಕೇಳಬೇಕಷ್ಟೇ. ಇವಾಗ ನಾವು ಹೋಗಿ ಮತವನ್ನು ಕೇಳ್ತೀವಿ. ಈ ನಮ್ಮ ವ್ಯಕ್ತಿ ನಮ್ಮ dr manjunath ಅವ್ರನ್ನ ಗೆಲ್ಸ್ಕೊಂಬಂದು ಇಡೀ ದೇಶದಲ್ಲಿ ಮಾದರಿಯಾಗಿರ್ತಕ್ಕಂಥ ಜಯದೇವ ಹಾಸ್ಪಿಟಲಲ್ಲಿ ಯಾವ ರೀತಿ ಕೆಲಸ ನಡೆದಿದೆ ಅದೇ ರೀತಿ ಇಡೀ ನಮ್ಮ ರಾಷ್ಟ್ರದಲ್ಲಿ, ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರ ಪಕ್ಕದಲ್ಲಿ ಒಂದು ಆರೋಗ್ಯ ಇಲಾಖೆಯನ್ನು ಸದೃಢವಾಗಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಆ ಆಸೆಯನ್ನು ನಾವು ಈಡೇರಿಸ್ಕೊಂತೀವಿ, ಗೆಲ್ಲಿಸ್ತೀವಿ ಖಂಡಿತವಾಗ್ಲೂ. ನಮ್ಮೆಲ್ಲ ಕಾರ್ಯಕರ್ತರನ್ನು ಒಳ್ಳೆ ಮನಸ್ಥಿತಿಯಿಂದ ಇವತ್ತು ನಾವು ಅವ್ರನ್ನ ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದು ನಾವು ಅವ್ರನ್ನ ಆಹ್ವಾನ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಒಂದು ಶುಭಾಶಯ ಹೇಳಕ್ಕೆ ನಾವು ಬಂದಿದ್ದೇವೆ. ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗತ್ತೆ, ದೇಶಕ್ಕೆ ಒಳ್ಳೇದಾಗತ್ತೆ, ಜನರಿಗೆ ಒಳ್ಳೇದ, ಸಮಾಜಕ್ಕೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಭಾವನೆ. ನಮಗೆ ಒಂದು ಪುಣ್ಯ. ಎಲ್ರಿಗೂ ನಾನು ನಮ್ಮ RR ನಗರದ ಮತದಾರರಿಗೆ ನಾನು ಇಲ್ಲಿಂದ ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಈ ನೀವು ಮನಸ್ಸು ಚಳಿ ಗಾಳಿ ಬಿಟ್ಟು ಬಿಸಿಲು ಬಿಟ್ಟು ಈ ಸಲ ಬಂದು ಎಲ್ಲರೂ ಕೂಡ ಮತದಾನ ಮಾಡಬೇಕಾಗಿ, ದೇಶಕ್ಕಾಗಿ, ಸಂಸ್ಕೃತಿಗಾಗಿ, ಹೃದಯಕ್ಕಾಗಿ ಮತದಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಗೊತ್ತಿಲ್ಲ.
ಗೊತ್ತಿಲ್ಲ ರಾಜಕೀಯ ಬಗ್ಗೆ, ಅವ್ರು ಬರೋದು ಸರಿ ಇಲ್ಲ ಅಂತಾನೆ.
ಬಾಲಕೃಷ್ಣ ಅವರು ಮೊದಲು BJPಯಲ್ಲಿ ಇದ್ರು, ಗಂಧಗಾಳಿ ಇಲ್ಲಿ ತಿಳ್ಕೊಂಡು ಹೋದಂಥ ವ್ಯಕ್ತಿ ಅವರು. ಬಾಲಕೃಷ್ಣ ಅವರು ಆ ಥರ ಬಾಲಿಶ ಹೇಳಿಕೆಗಳನ್ನೆಲ್ಲ ಕೊಡಬಾರ್ದು. ಯಾಕೆಂತಂದರೆ ಒಬ್ಬ ವ್ಯಕ್ತಿ ಹಿಂದೆ ಏನಿರುತ್ತೆ ಅಂತ ಜನಗಳಿಗೆ ಗೊತ್ತಿರುತ್ತೆ, ಅವ್ರಿಗೇನು ಗೊತ್ತಿರುತ್ತೆ. ರಾಜಕಾರಣ ಮಾಡ್ಕೊಂಬಂದು ಬೇರೆ ರೀತಿಯಲ್ಲಿ ಬೆಳ್ಕೊಂಬಂದವರು ಅವರು. ಬಾಲಕೃಷ್ಣ ಅವ್ರಿಗೆ ನಾವು ಇವಾಗಲೇ ಎಚ್ಚರಿಕೆ ಕೊಡ್ತೀವಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಏನಾದರೂ ನಿಮ್ಮ ಕೈಲಿ ಏನಾದ್ರು ತಡೆಯಕ್ಕೆ ಶಕ್ತಿ ಇದ್ದರೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ನಮ್ಮ ಕಾರ್ಯಕರ್ತರು ಸೈನಿಕರಂತೆ ನಾವು ಇದ್ದೀವಿ, ನಾವು ಕೆಲಸ ಮಾಡ್ತೀವಿ. dr manjunath ಅವ್ರನ್ನ ನಾವು ಗೆಲ್ಸ್ಕೊಂಬತ್ತೀವಿ.
ಸರ್, ಬೆಂಗಳೂರು
ಏನಾಗಿದ್ರು ಹೇಳ್ಬಾರ್ದು ಬಿಡಿ ಮೀಡಿಯಾದಲ್ಲಿ.
ಎಷ್ಟೋ ಹೃದಯಗಳನ್ನ ಕಾಪಾಡ್ದಂಥವ್ರು.
ಹಾಂ ಹೇಳಿ.
ಗ್ರಾಮಾಂತರದಲ್ಲಿ ಕಳೆದ ಬಾರಿ 2 ಲಕ್ಷ ಓಟಿಂದ ಪರಾಭವಗೊಂಡಿದ್ದಾರೆ ಬಿಜೆಪಿ ಅಭ್ಯರ್ಥಿ. ಸೊ ಈ ಬಾರಿ ಯಾವ ರೀತಿ ತಾವು?
ಕಳೆದ ಬಾರಿ ನಮಗೆ ಅಭ್ಯರ್ಥಿನ ಕೊಟ್ಟಿದ್ದೇ ತುಂಬ ತಡವಾಗಿ ಕೊಟ್ಟರು, ತುಂಬ ಲೇಟಾಗಿ ಕೊಟ್ಟರು. ಯಾರು ಅಂತ ಅಭ್ಯರ್ಥಿನ ಗೊತ್ತಿರಲಿಲ್ಲ. ಹಾಗಾಗಿ ಆದ್ರೂ ಕೂಡ ಕಾರ್ಯಕರ್ತರು ದೇಶಕ್ಕಾಗಿ ನರೇಂದ್ರ ಮೋದಿಗೋಸ್ಕರ ಕಾರ್ಯಕರ್ತರು ವೈಯಕ್ತಿಕವಾಗಿ ಸ್ವಂತ ಖರ್ಚಿಂದ ಟೇಬಲ್ಗಳನ್ನೆಲ್ಲ ನಾವು RR ನಗರದಲ್ಲಿ ಹಾಕಿದ್ವಿ. ಇಡೀ ಗ್ರಾಮಾಂತರದಲ್ಲೇ ಹಾಕಿದ್ರು ಪಾಪ. ಈ ಸಲ ಅದಕ್ಕಿಂತ ಎರಡು ಪಟ್ಟು ಕಾರ್ಯಕರ್ತರಿಗೆ ಹುಮ್ಮಸ್ಸಿದೆ, ಎರಡು ಪಟ್ಟು ಮತದಾರರಿಗೆ ಹುಮ್ಮಸ್ಸಿದೆ, ಎರಡು ಪಟ್ಟು ಈ ಸರಿ ಕೆಲಸ ಮಾಡಬೇಕು ಅಂತ ಎಲ್ಲರಿಗೂ ಹುಮ್ಮಸ್ಸಿದೆ. ಯಾವುದೇ ಅಪೇಕ್ಷೆ ಇಲ್ದೇ ಈ ಸರಿ ನಾವು ಗ್ರಾಮಾಂತರದಲ್ಲಿ ಏನು ಅಷ್ಟು ಲೀಡ್ ಬಂದಿತ್ತಲ್ಲ ಬೇರೆ ಪಕ್ಷಕ್ಕೆ, ಈ ಸಲ ನಮ್ಮ ಪಕ್ಷಕ್ಕೆ ಎರಡು ಪಟ್ಟು ಲೀಡ್ ಬಂದೇ ಬರ್ತೀವಿ, ಕೆಲಸ ಮಾಡೇ ಮಾಡ್ತೀವಿ, ಗೆಲ್ಸ್ಕೊಂಡೇ ಗೆಲ್ಸ್ತೀವಿ, ಬೇರೆ ಏನಿಲ್ಲ. ಇದೇ ಕೆಲಸ ನಮ್ಮ ಕೆಲಸ. ಸೈನಿಕರಂತೆ ಇವತ್ತಿಂದ ಕೆಲಸ ಮಾಡೋದು ಅಷ್ಟೇ ನಮ್ಮ ಕೆಲಸ. ನಮ್ಮ ಪುಣ್ಯ. ಮತ್ತೊಮ್ಮೆ ಕೇಳ್ತಿದ್ದೀನಿ, ಮಂಜುನಾಥ್ ಅವರು ಅವ್ರನ್ನ ಗೆಲ್ಸ್ಕೊಳ್ಳೋಣ, ಕೆಲಸ ಮಾಡೋಣ. ನಮ್ಗೆ ಒಳ್ಳೆ ಅಭ್ಯರ್ಥಿ ಸಿಕ್ಕಿದ್ದಾರೆ, ಅವ್ರಿಗೆ ಕೈ ಮುಗಿತೇವೆ. ಅಭ್ಯರ್ಥಿಯಾಗಿ ನಮ್ಮನ್ನು ಕೊಟ್ಟಿದ್ದಕ್ಕೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ನಮ್ಮ ರಾಜ್ಯದ ಎಲ್ಲ ನಾಯಕರುಗಳಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಧನ್ಯವಾದಗಳು.
ಈಗ ಬಂದಿರೋವಂಥದ್ದು ನಮ್ಮ ಮಂಜುನಾಥ್ ಸರ್ ಅವ್ರು ಬಂದಿರೋ ನಮ್ಮ ಪೂರ್ವ ಜನ್ಮದ ಪುಣ್ಯ. ಒಂದು ಕೇಂದ್ರದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಶ್ರೀಕೃಷ್ಣ ಪರಮಾತ್ಮರ ಇದ್ದಾರೆ. ಈಗಾಗಲೇ ಮಂಜುನಾಥ ಸ್ವಾಮಿಯವರು ಮಂಜುನಾಥ ಅವತಾರದಲ್ಲಿ ಬಂದಿದ್ದಾರೆ. ಈಗ ಜನಗಳು ಬದಲಾವಣೆ ಕೇಳಿದ್ದಾರೆ. ನಾವು ಕಳೆದ ಬಾರಿ MP ಎಲೆಕ್ಷನಲ್ಲಿ ನಾವು ಸೋತಂಥದ್ದು ಅಂತರದಲ್ಲಿ, ಈ ಸರಿ ಬದಲಾವಣೆ ಆಗ್ತದೆ. ಈಗ ಸ್ಲೋಗನ್ ಒಂದಿದೆ, ಏನು ಬಂಡೆ ಬೇಕಾ ಹೃದಯ ಬೇಕಾ ಅಂತ. ಅದು ಜನಗಳು ಡಿಸೈಡ್ ಮಾಡಾಗಿದೆ, ನಿಶ್ಚಿತವಾಗಿ ಗೆಲ್ತಾರೆ.
ಸರ್, dr manjunath ಅವರು ಆ್ಯಕ್ಚುಲಿ ನಮಗೆ ಸಿಕ್ಕಿದ್ದು ಒಂದು ಎಜುಕೇಟೆಡ್ಡು ಮತ್ತು ವೆರಿ ಕಲ್ಚರ್ಡ್. ಆಮೇಲೆ ಒಂದು ಬದಲಾವಣೆ ಬೇಕಾಗಿತ್ತು ಸರ್. ನಮಗೆ ಸಾಕಾಗಿದೆ ಕರಪ್ಷನ್ ನೋಡಿ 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 ನೋಡಿ. ಒಬ್ಬ ಒಳ್ಳೆ ವ್ಯಕ್ತಿ ಈ ದೇಶಕ್ಕೂ ಬೇಕು, ನಮ್ಮ ಕ್ಷೇತ್ರಕ್ಕೂ ಬೇಕು ಸರ್. ಅಂಥ ಊರನ್ನ ಮೋದಿಯವರು, ಶಾ ಅವರು ಇವತ್ತು ಸೆಲೆಕ್ಟ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಪುಣ್ಯ. ಈಗ ನಮ್ಮ ಪುಣ್ಯನ ಸಾರ್ಥಕ ಮಾಡ್ಕೋಬೇಕು ಅಂದರೆ ನಾವು ಗೆಲ್ಲಿಸ್ಬೇಕು ಅವ್ರನ್ನ, ಅತ್ಯಂತ ಹೆಚ್ಚಿನ ಲೀಡಲ್ಲಿ ಅವ್ರನ್ನ ಗೆಲ್ಲಿಸ್ಬೇಕು. ಅದಕ್ಕೋಸ್ಕರ ನಾವು ಇವತ್ತು ಫೀಲ್ಡಿಗೆ ಇಳ್ದಿದ್ದೀವಿ ಸರ್. ಗೆಲ್ಸೇ ಗೆಲ್ಲಿಸ್ತೀವಿ ಸರ್, ಯಾರು ಬಂದರೂ ನಿಲ್ಲಲ್ಲ ಇದು. ಅವ್ರು ಗೆದ್ದು ಸರ್, ಲೀಡಂತೂ ಜಾಸ್ತಿನೇ ಬರುತ್ತೆ ಸರ್. ಡಬ್ಬಲ್ ಆಗಿ ನಾವು ಗೆಲ್ಲಿಸ್ಬೇಕು ಅಂತ ಇದ್ದೀವಿ ಸರ್. ನಾವು ಅವ್ರನ್ನ ಡಬ್ಬಲಾಗಿ ಗೆಲ್ಲಿಸ್ಬೇಕು. ಮತ್ತು ಅವ್ರು ಬರಲೇಬೇಕು ಸರ್, ಈ ಸತಿ ಬರಲೇಬೇಕು. ಬದಲಾವಣೆ ಬೇಕೇ ಬೇಕು ಈ ಕ್ಷೇತ್ರಕ್ಕೆ. ಸಾಕಾಗಿದೆ ನಮಗೆಲ್ಲರಿಗೂ. ನೀವು ಬೇಕಾದರೆ ಇವ್ರನ್ನೂ ಕೇಳಿ, ವೋಟರ್ಸ್ನು ಕೇಳಿ ನೀವು, ಅವರು ಹೇಳ್ತಾರೆ ಬದಲಾವಣೆ ಬೇಕು ಅಂತ. ಸೊ ಬದಲಾವಣೆಗೋಸ್ಕರ ಆದರೂ ನಮಗೆ dr manjunath ಅವ್ರು ಬೇಕು, ಎಜುಕೇಟೆಡ್ಸ್ ಬೇಕು, ಈ ದೇಶನೂ ಬದಲಾವಣೆ ಆಗುತ್ತೆ ಅಂತ ಅವ್ರು ಬಂದರೆ. ನನ್ನ ಹೆಸರು ಮಾನಸ ಅಂತ ಹೇಳ್ಬಿಟ್ಟು, ಮಹಿಳಾ ಮೋರ್ಚಾ ಅಧ್ಯಕ್ಷರು, RR Nagar sir.